ದಿನ ಸಂಸಾರದ ನೆನೆದರೆ ಘೋರದ ಘನರಥ ಪೆಡೆ ತಡದಲ್ಲಿ ಮುನಿ ಮಹರಥಿಯ ಕ್ಷಣ ಬಂದೊಲಿವರು ವರ ಮಂತ್ರಾಲಯದಲ್ಲಿ. ಭುವಿಯೊಳು ಬಹು ಪರಿ ಬಳಲುವ ಮನುಜರ ಭವಣೆಯ ಬಲು ತಿಳಿದಿಲ್ಲಿ ತವಕದಿ ಬಿಡಿಸಲು ಅವತರಿಸಿರುವರು ವರ ಮಂತ್ರಾಲಯದಲ್ಲಿ.
ಕಲಿಯುಗದಲ್ಲಿ ಗುರುರಾಯರನ್ನು ನಾವು ಸ್ಮರಣೆ ಮಾಡಬೇಕು. ಮನುಜರ ಭವಣೆ ಅದರಿಂದ ನಾಶವಾಗುತ್ತದೆ. ಸಂಸಾರವು ಬಹು ಘೋರವಾದದ್ದು. ಅದರಿಂದ ಪಾರಾಗಲು ನಾವು ಮನಸ್ಸನ್ನು ಮಾಡಬೇಕು. ಯೋಗ್ಯ ಗುರುವಿನ ಮೊರೆ ಹೋಗಬೇಕು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ದಾಸವಾಣಿ ಇದೆ. ಆದ್ದರಿಂದ ನಾವು ಯೋಗ್ಯವಾದ ಗುರುವಿನ ಮೊರೆ ಹೋಗಬೇಕು, ಗುರುವಿನ ಗುಲಾಮನಾಗಬೇಕು, ಗುರುವಿನ ಸೇವೆಯನ್ನು ಮಾಡಬೇಕು, ಗುರುವಲ್ಲಿ ಬೇಡಿಕೊಳ್ಳಬೇಕು. ಘೋರವಾದ ಬಹು ಕಠಿಣವಾದ ಸಂಸಾರ ರಥವು ಓಡುತ್ತಲೇ ಇರುತ್ತದೆ. ಅದರಿಂದ ಕಳಚಿಕೊಳ್ಳಲು ಒಂದೇ ಉಪಾಯ, ಗುರುರಾಯರನ್ನು ಪ್ರಾರ್ಥಿಸುವುದು, ರಾಯರನ್ನು ಪ್ರಾರ್ಥಿಸುವುದು, ರಾಘವೇಂದ್ರ ಸ್ವಾಮಿಗಳನ್ನು ಪ್ರಾರ್ಥಿಸುವುದು, ಅವರನ್ನು ಮೊರೆ ಹೋಗುವುದು. ಮಂತ್ರಾಲಯ ಪ್ರಭುಗಳು ನಮ್ಮ ಮನದ ಕರೆಯನ್ನು ಆಲಿಸುವರು, ನಮ್ಮ ಸಂಸಾರ ಬಂಧನವನ್ನು ನೀಗಿಸುವರು. ಜಗತ್ತಿನಲ್ಲಿ ಸಾತ್ವಿಕ ಜನತೆಯ ಸಂಸಾರ ಭವಣೆಯನ್ನು ರಾಯರು ಅರಿತಿದ್ದಾರೆ. ಸಾತ್ವಿಕರ ತೊಂದರೆಯನ್ನು ನಿವಾರಣೆ ಮಾಡುವುದಕ್ಕಾಗಿಯೇ ರಾಯರು ಮಂತ್ರಾಲಯದಲ್ಲಿ ಅವತರಿಸಿರುವುದು, ಅರ್ಥಾತ್ ಸನ್ನಿಹಿತರಾಗಿರುವರು. ಅದರ ಜೊತೆಗೆ ಬೇರೆ ಬೇರೆ ತಮ್ಮ ವೃಂದಾವನಗಳಲ್ಲಿ ಕೂಡ ಎಲ್ಲೆಲ್ಲಿ ಇದೆ ಅಲ್ಲಿ ಕೂಡ ವಿಶೇಷವಾಗಿ ಸನ್ನಿಹಿತರಾಗಿರುವುದು. ಗುರುರಾಯರು ವೃಂದಾವನ ಪ್ರವೇಶ ಮಾಡಿ 350ಕ್ಕಿಂತ ಹೆಚ್ಚು ವರ್ಷಗಳು ಕಳೆದವು. ಹೀಗಿರುವಾಗ ಅವರು ಹೇಗೆ ನಮ್ಮೆಲ್ಲರ ಮನಸ್ಸನ್ನು ಅರಿಯಲು ಸಾಧ್ಯ? ಹೇಗೆ ಅನೇಕ ದೇಶಗಳಲ್ಲಿ ಇರುವ ವೃಂದಾವನಗಳಲ್ಲಿಯೂ ಇದ್ದು ಭಕ್ತರನ್ನು ಸಲಹಲು ಸಾಧ್ಯ ಎಂಬ ಪ್ರಶ್ನೆ ಸಹಜವಾಗಿ ಬರುತ್ತದೆ. ಹೇಗೆ ಮನೆ ಮನೆಗಳಲ್ಲಿ ಇರುವ ರಾಯರ ಫೋಟೋದಲ್ಲಿಯೂ ಜನರು ಪೂಜಿಸಿ ಧನ್ಯರಾಗುವರು? ಮನೆಯಲ್ಲೇ ಪೂಜಿಸಿ ಧನ್ಯರಾಗ್ತಾರೆ, ಮನಸ್ಸಿನಲ್ಲಿ ರಾಯರನ್ನು ಪೂಜಿಸಿ ಧನ್ಯರಾಗುತ್ತಾರೆ. ಹೋಗಲಿ, ಮಂತ್ರಾಲಯದಲ್ಲಿ ಅವರ ಮೂಲ ಸ್ಥಾನವೇ ಇರುವ ಕಾರಣ ಅಲ್ಲಿ ಬಂದ ಭಕ್ತರಿಗೆ ಅನುಗ್ರಹಿಸುವರು ಎಂದು ಒಪ್ಪಬಹುದು. ನಮ್ಮ ಸಂದೇಹಕ್ಕೆ ಸೂಕ್ತವಾದ ವಿವರಣೆ ಬೇಕಿತ್ತು ಸಾರ್ ಅಂತ ಕೆಲವರು ಕೇಳ್ಬೋದು. ಯಾಕೆ ಮಂತ್ರಾಲಯದಾಗಿದ್ದಾರೆ, ಮೂಲ ವೃಂದಾವನದ ಬರ್ತೀವಿ, ಇಲ್ಲಿ ನಮ್ಮ ಫೋಟೋದಲ್ಲಿ ಕೂಡ ಹೆಂಗೆ ಅನುಗ್ರಹ ಮಾಡ್ತಾರೆ? ಇಲ್ಲಿರ್ತಕ್ಕಂಥ ರಾಯರ ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದರೂ ಅನುಗ್ರಹ ಹೇಗೆ ಮಾಡ್ತಾರೆ? ರಾಯರ ಅನುಗ್ರಹ ಶಕ್ತಿಯನ್ನು ತಿಳಿಬೇಕಾದರೆ ಸಾಂಶ ಮತ್ತು ನಿರಂಶ ಜೀವರ ವಿಷಯವನ್ನು ನಾವು ತಿಳಿದುಕೊಳ್ಳಬೇಕು. ಸಾಂಶ ನಿರಂಶರ ವಿಚಾರ ತಿಳ್ಕೊಳ್ಳೋಣ. ಜೀವರಲ್ಲಿ ಸಾಂಶರೆಂದು ನಿರಂಶರೆಂದು ವಿಭಾಗ ಇದೆ. ಜೀವಿಗಳ ಕಕ್ಷದಂತೆ ವಿಚಾರ ಮಾಡಿದರೆ 30ನೇ ಕಕ್ಷದವರೆಗೆ ಸಾಂಶರಾಗಿರುವುದು. ಜೀವಿಗಳು 2ರಿಂದ 3ನೇ ಕಕ್ಷದಿಂದ ಪ್ರಾರಂಭ ಆಗಿ 30ನೇ ಕಕ್ಷದ ತನಕ ಇರತಕ್ಕಂಥ ಎಲ್ಲ ರೀತಿಯ ಸೋಲ್ಸ್ಗಳು, ಸಾಂಶರು ಅವರು ದೊಡ್ಡ ಶಕ್ತಿ ಉಳ್ಳವರು. ಇನ್ನುಳಿದ ಎರಡು ಕಕ್ಷದವರು ನಿರಂಶರ ಅಂತಾರೆ. ಕಕ್ಷದ ವಿಷಯವಾಗಿ ನಂತರ ಸಮಯದಲ್ಲಿ ತಿಳ್ಕೊಳ್ಳೋಣ, ಸೂಕ್ತ ಸಮಯದಲ್ಲಿ. ಸಾಂಶರು ಒಂದು ಅಂಶದಿಂದ ತಮ್ಮ ಲೋಕದಲ್ಲಿ ಸ್ಥೂಲ ರೂಪದಿಂದ ವಾಸ ಮಾಡುವರಲ್ಲದೆ ಅಂಶದಿಂದ ಬೇರೆ ರೂಪದಿಂದ ಭೂಮಿಯಲ್ಲಿ ಜನಿಸಲು ಅವತರಿಸಲು ಸಮರ್ಥರಾಗಿರುತ್ತಾರೆ. ವಿಶೇಷ ಅದು. ಸಾಂಶರಾದ ತತ್ವಾಭಿಮಾನಿಗಳು ಏಕಕಾಲದಲ್ಲಿ ಅನೇಕ ಜೀವಿಗಳ ದೇಹದಲ್ಲಿದ್ದು ಆಯಾ ಕರ್ಮಗಳಿಗೆ ಅಭಿಮಾನಿಗಳಾಗಿರುತ್ತಾರೆ. ಬಹಳ ವಿಶೇಷ. ವಾಯುದೇವರು ಮೂಲ ರೂಪದಿಂದ ತಮ್ಮ ಲೋಕದಲ್ಲಿದ್ದರೂ ಹನುಮ ಭೀಮ ಮಧ್ವರಾಗಿ ಭೂಮಿಯಲ್ಲಿ ಅವತರಿಸಿದರು. ಇಂದ್ರದೇವರು ಮೂಲ ರೂಪದಿಂದ ಸ್ವರ್ಗವನ್ನು ಪಾಲಿಸುತ್ತಾ ಇದ್ದರೂ ಕೂಡ ಒಂದು ಅಂಶದಿಂದ ವಾಲಿಯಾಗಿಯೂ ಅರ್ಜುನನಾಗಿಯೂ ಅವತರಿಸಿದರು. ಅದಷ್ಟೇ ಅಲ್ಲದೆ ಎಲ್ಲರ ಕರ್ಮಗಳಿಗೆ ಅಭಿಮಾನಿಯಾಗಿ ಸೂಕ್ಷ್ಮ ರೂಪದಿಂದಿದ್ದು ಜೀವಿಗಳ ಮೂಲಕ ಕರ್ಮಗಳನ್ನು ಮಾಡಿಸುತ್ತಿರುವರು. ನಮ್ಮ ದೇಹದಲ್ಲಿ ಅನೇಕ ತತ್ವಾಭಿಮಾನಿ ದೇವತೆಗಳು ತಮ್ಮ ತಮ್ಮ ಕಾರ್ಯಗಳನ್ನು ಮಾಡಿ ನಮ್ಮಿಂದ ಮಾಡಿಸ್ತಾ ಇದ್ದಾರೆ. ಹಾಗೆಯೇ ಕಲಿ ಮುಂತಾದ ದೈತ್ಯರುಗಳು ಸ್ಥೂಲ ರೂಪದಿಂದ ತಮ್ಮ ಸ್ಥಾನಗಳಲ್ಲಿದ್ದು, ಹಾಗೆಯೇ ಸಕಲ ಜೀವಿಗಳಲ್ಲಿ ಸೂಕ್ಷ್ಮ ರೂಪದಿಂದ ಇಂದ್ರಿಯಾಭಿಮಾನಿಯಾಗಿದ್ದು ದುರ್ಯೋಧನಾದಿಗಳಾಗಿ ಭೂಮಿಯಲ್ಲೂ ಜನಿಸಿರುವರು. ಮನುಷ್ಯರಾಜರು ಮನುಷ್ಯಾದಿ ತೃಣಾಂತರಾದ ಜೀವರು ಮಾತ್ರ ಹೀಗೆ ಸಾಂಶರಲ್ಲ ಅಷ್ಟೇ. ಅವರು ಒಂದು ಕಡೆ ಇದ್ದರೆ ಇನ್ನೊಂದು ಕಡೆ ಇರಲು ಸಮರ್ಥರಲ್ಲ. ಆದರೆ ಇವರಿಗೂ ಕೂಡ ಕೆಲವು ಕಾಲದಲ್ಲಿ ಮಾತ್ರ ಸಾಂಶತ್ವ ಬರುತ್ತದೆ. ಅದರ ವಿವರಣೆಯನ್ನು ನಾವು ತಿಳಿದುಕೊಳ್ಳೋಣ, ನಂತರ ತಿಳಿದುಕೊಳ್ಳೋಣ. ಘೋರ ಸಂಸಾರವೆಂಬ ವಾರಿಧಿಯೊಳು ಮೇರೆಗಾಣದಲಿಹೆನೋ, ನಿನ್ನ ಹೊರತು ಆಧಾರ ಒಬ್ಬರ ಕಾಣೆವೋ, ನೀನೇ ದೀನೋದ್ಧಾರನೆಂಬುದು ಬಲ್ಲೆವೋ, ಧೀರಯತಿ ಪರೋದ್ಧಾರ ಭಯಹರ ಸಾರಿಗದರಿಗ ಪಾರ ಸುಖ ಕರ ಅಂತ ರಾಮಚಂದ್ರ ವಿಠಲದಾಸರು ಮಂತ್ರಾಲಯ ರಾಯರನ್ನು, ರಾಘವೇಂದ್ರ ಸ್ವಾಮಿಗಳನ್ನು ಸ್ತುತಿಸಿದ್ದಾರೆ. ಘೋರ ಸಂಸಾರದ ಇದು ಸಂಸಾರ ಸಾಗರ ಇದೆ, ಮೋರೆ ಕಾಣ್ತಾ ಇಲ್ಲ ನನಗೆ, ಅದಕ್ಕೆ ನೀನೊಬ್ಬನೇ ಆಧಾರ ಮೂರ್ತಿ, ನೀನೇ ನನಗೆ ಹಡಗು, ನಾವೇ ನೀನು ಈ ಸಂಸಾರ ಸಾಗರದಿಂದ ಕೊನೆ ಕಾಣಿಸ್ತೀನಿ, ನನ್ನ ದೀನರನ್ನು ಉದ್ಧಾರ ಮಾಡ್ತೀನಿ ಅಂತ ಕೇಳಿಕೊಂಡಿದ್ದಾರೆ. ಸಾರುವ ಶರಣರ ಗೋರಿಸುತ್ತಿಪ್ಪ ಸಂಸಾರ ಕಡಲಿಗೆ ಕರೀರ ಸಂಭವನೆ, ಮರೆಹೊಕ್ಕ ದಾಸರ ಮರೆಯಾದೆ ಸಲಹಯ್ಯ ಪರಮತ ಉರಗಕ್ಕೆ ಗರುಡ ನೆನಪನೆ, ತಂದೆ ಪಾಲಿಸೋ ದಯಾಸಿಂಧು ಜಗದ್ಗುರು ಅಂತ ಪ್ರಾಣೇಶದಾಸರು ಹೇಳಿದ್ದಾರೆ. ಘೋರವಾದ ಸಂಸಾರ ಕಡಲಿಗೆ ನೀನೇನೇ ಏನಪ್ಪ ಅಂದ್ರೆ ಒಂದು ಕೊನೆಗಾಣಿಸ್ತಕ್ಕಂಥವನು. ದೊಡ್ಡದಾದ ಸರ್ಪ ನಮ್ಮನ್ನು ಕಚ್ಚಲಿಕ್ಕೆ ಬಂದಾಗ ಒಂದು ಗರುಡ ಬಂದು ಅದನ್ನು ತೊಗೊಂಡು ಹೋದರೆ ನಮಗೆ ಎಷ್ಟು ಸಂತೋಷ ಆಗ್ತದೆ, ಹಾಗೆ ನೀನಿದ್ದೀಯಪ್ಪ. ಸಂಸಾರ ಅಂತಕ್ಕಂಥ ಒಂದು ಈ ಒಂದು ಉಗ್ರವಾದಂಥ ಸರ್ಪದ ಸಮಾನವಾದ ಸಂಸಾರಕ್ಕೆ, ನಮ್ಮ ಸಂಸಾರಕ್ಕೆ ಅದನ್ನು ಹೊರ ಕೊನೆಗಾಣಿಸ್ಲಿಕ್ಕೆ ನೀನು ಗರುಡದೇವನಾಗಿ ಬರ್ತೀಯಪ್ಪ, ದಯಾಸಿಂಧು ಇದ್ದೀಯ ನೀನು.
ಕಾಮಧೇನು ಸುರತರುವಿಗೆ ಸಮನೀತ ಕಾಮಿತ ಫಲದಾತ, ರಾಮ ನರಹರಿ ಕೃಷ್ಣರ ಪರದೂತ ಲೋಕದಿ ಬಹುಖ್ಯಾತ, ಕಾಮಿನಿ ಸುತ ಧನಧಾನ್ಯದ ವ್ರಾತ ನೀಡುವೋನೀತ, ಪ್ರೇಮದಿ ನಿಜ ಜನ ಸ್ತೋಮಕ್ಕೆ ಬಹುದಾತ ಯತಿವರ ಕುಲನಾಥ ಅಂತ ಗುರು ಜಗನ್ನಾಥ ವಿಠಲದಾಸರು ಹೇಳಿದ್ದಾರೆ. ಕಾಮಧೇನು, ಸುರತರು ಅವರಿಗೆಲ್ಲ ನೀನು ಏನು ಸ್ವರ್ಗಲೋಕದಲ್ಲಿರ್ತಕ್ಕಂಥ ಏನು ಮೂರವ ಚಿಂತಾಮಣಿ, ಕಾಮಧೇನು, ಸುರತರು ಅವಕ್ಕೆಲ್ಲ ಈಕ್ವಲೆಂಟಾಗಿ ನೀನು ಇಲ್ಲೇ ಇದ್ದು ನಮಗೆ ಮಂತ್ರಾಲಯದಲ್ಲೇ ಇದ್ದು, ಊರಲ್ಲಿರ್ತಕ್ಕಂಥ ವೃಂದಾವನಗಳಲ್ಲಿದ್ದು, ಮನೆ ಮನೆಯಲ್ಲಿರ್ತಕ್ಕಂಥ ತಮ್ಮ ಭಾವಚಿತ್ರಗಳಲ್ಲಿದ್ದು ನಮ್ಮನ್ನು ಸಲಹತಿಯಪ್ಪ. ನೀನು ಒಂದು ಜನಸ್ತೋಮವನ್ನೇ ನೀನು ಸಲಹುತ್ತಿದ್ದೀ ರಾಯ ಅಂತ ಬೇಡಿಕೊಂಡಿದ್ದಾರೆ. ದಿನ.
ದಿನ ಸಂಸಾರದ ನೆನೆದರೆ ಘೋರದ ಧನರಥ ಬೆಡೆತಡದಲ್ಲಿ ಮುನಿ ಮಹರಥಿಯ ಕ್ಷಣ ಬಂದೊಲಿವರು ವರ ಮಂತ್ರಾಲಯದಲ್ಲಿ. ಭುವಿಯೊಳು ಬಹುಪರಿ ಬಳಲುವ ಮನುಜರ ಭವಣೆಯ ಬಲು ತಿಳಿದಿಲ್ಲಿ ತವಕದಿ ಬಿಡಿಸಲು ಅವತರಿಸಿರುವರು ವರ ಮಂತ್ರಾಲಯದಲ್ಲಿ.